ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಮಸ್ಕಾರ ಎಲ್ಲರಿಗೂ. ಈ ದಿನ ನಾವು ಅಧಿಕ ರಕ್ತದೊತ್ತಡ ಅಥವಾ Hypertenction ಬಗ್ಗೆ ತಿಳಿದುಕೊಳ್ಳೋಣ. ನಾನು Nagarathna, ಸಾರ್ವಜನಿಕ ವೃತ್ತಿಪರೆ. ಮೊದಲಿಗೆ ರಕ್ತದೊತ್ತಡ ಎಂದರೆ ಏನು ಅಂತ ತಿಳಿದುಕೊಳ್ಳೋಣ. ರಕ್ತದೊತ್ತಡವು ನಿಮ್ಮ ರಕ್ತವು ನಿಮ್ಮ ಅಪಧಮನಿಗಳ ಗೋಡೆಗಳ ವಿರುದ್ಧ ತಳ್ಳುವಂತಹ ಶಕ್ತಿಯನ್ನು ರಕ್ತದೊತ್ತಡ ಅಂತ ನಾವು ಕರಿತೀವಿ. ಈ ರಕ್ತದೊತ್ತಡವನ್ನು ಎರಡು ಸಂಖ್ಯೆಗಳಿಂದ ನಾವು ಅಳಿತೀವಿ. ಒಂದು ಸಿಸ್ಟೋಲಿಕ್ ಪ್ರೆಷರ್, ಮತ್ತೊಂದು ಡೈಸ್ಟೋಲಿಕ್ ಪ್ರೆಷರ್. ಸಿಸ್ಟೋಲಿಕ್ ಪ್ರೆಷರ್ ಅನ್ನುವುದು ಅತ್ಯಂತ ಉನ್ನತ ಸಂಖ್ಯೆ, ಅಂದರೆ ನಿಮ್ಮ ಹೃದಯ ಬಡಿತ ಮತ್ತು ರಕ್ತವನ್ನು ಅಪಧಮನಿಗಳಿಗೆ ಪಂಪ್ ಮಾಡಿದಾಗ ಒತ್ತಡವನ್ನು ಅಳಿತೀವಿ. ಆ ಒಂದು ಅಳೆಯಿದಾಗ ಬಂದು ಬರುವಂತಹ ಉನ್ನತ ಸಂಖ್ಯೆಯನ್ನು ನಾವು ಸಿಸ್ಟೋಲಿಕ್ ಪ್ರೆಷರ್ ಅಂತ ಹೇಳ್ತೀವಿ. ಹಾಗೆ ಡಯಸ್ಟೋಲಿಕ್ ಪ್ರೆಷರ್, ನಿಮ್ಮ ಹೃದಯ ಬಡಿತಗಳ ನಡುವೆ ವಿಶ್ರಾಂತಿಯ ಒಂದು ಸ್ಥಿತಿಯಲ್ಲಿರುವಾಗ ನಿಮ್ಮ ಅಪಧಮನಿಗಳಲ್ಲಿನ ಒಂದು ಒತ್ತಡವನ್ನು ಅಳೆಯುವ ಕೆಳಗಿನ ಸಂಖ್ಯೆಯನ್ನು ಡೈಸ್ಟೋಲಿಕ್ ಪ್ರೆಷರ್ ಅಂತ ನಾವು ಹೇಳ್ತೀವಿ. ಹಾಗಿದ್ದರೆ ಸಾಮಾನ್ಯ ರಕ್ತದೊತ್ತಡದ ಒಂದು ಅಂಕಿ ಏನು, ಸಂಖ್ಯೆ ಏನು ಅಂತ ನೀವೆಲ್ಲ ಕೇಳೋದಾದರೆ 120/80 mmHg. So ಇದಿಷ್ಟು ಮಾಹಿತಿ ರಕ್ತದೊತ್ತಡ ಅಥವಾ ಬ್ಲಡ್ ಪ್ರೆಷರ್ ಅಂದರೆ ಏನು ಅನ್ನೋದ್ರ ಬಗ್ಗೆ ಆಯಿತು. ಇವಾಗ ಮುಂದೆ ಏನು ನೋಡೋಣ, ಅಧಿಕ ರಕ್ತದೊತ್ತಡ ಎಂದರೇನು ಅಂತ ತಿಳಿದುಕೊಳ್ಳೋಣ. ಅಧಿಕ ರಕ್ತದೊತ್ತಡ ಅಥವಾ ಅಧಿಕ ರಕ್ತದೊತ್ತಡವು ನಿಮ್ಮ ರಕ್ತನಾಳಗಳಲ್ಲಿನ ಒತ್ತಡವು ಸ್ಥಿರವಾಗಿ ಅಧಿಕವಾಗಿರುವಂತಹ ಸ್ಥಿತಿಯ ಆಗಿದೆ ಅಂತ ಹೇಳುವುದು. ಇದು ರಕ್ತವನ್ನು ಪಂಪ್ ಮಾಡಲು ಹೃದಯ ಹೆಚ್ಚು ಕೆಲಸವನ್ನು ಮಾಡು ಎಂದು ಒತ್ತಾಯಿಸುವಂಥ ಒಂದು ಸ್ಥಿತಿಯಾಗಿರುತ್ತೆ. ಇದು ಒಂದು ಪರಿಣಾಮ ಕಾಲಾನಂತರದಲ್ಲಿ ಒಂದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಬರುವಂಥದ್ದಕ್ಕೂ ಕೂಡ ಕಾರಣವಾಗುವುದು. ಸೊ ಈ ಒಂದು ಬ್ಲಡ್ ಪ್ರೆಷರ್ ಅಥವಾ ರಕ್ತದೊತ್ತಡ 130/80 mmHg ಅಥವಾ ಅದಕ್ಕಿಂತ ಹೆಚ್ಚಿರುವಾಗಿರುವಂತಹ ಸ್ಥಿತಿಯಲ್ಲಿ ಅಧಿಕ ರಕ್ತದೊತ್ತಡ ರೋಗ ನಿರ್ಣಯವನ್ನು ನಾವು ಸಾಮಾನ್ಯವಾಗಿ ಒಂದು ಮಾಪನವನ್ನು ತಪಾಸಣೆಯನ್ನು ಮಾಡಲಾಗುತ್ತೆ. ಹಾಗಿದ್ರೆ ಅಧಿಕ ರಕ್ತದೊತ್ತಡದ ಲಕ್ಷಣಗಳು ಯಾವುವು? ಅಧಿಕ ರಕ್ತದೊತ್ತಡ ಹೊಂದಿರುವಂಥ ಹೆಚ್ಚಿನ ಜನರಿಗೆ ಯಾವುದೇ ರೋಗ ಲಕ್ಷಣಗಳನ್ನೇ ಹೊಂದಿರುವುದಿಲ್ಲ ಅನ್ನೋದನ್ನು ನಾವು ಕಾಣ್ಬೋದು. ಅವರ ರಕ್ತದೊತ್ತಡ ಅಪಾಯಕಾರಿಯಾಗಿ ಹೆಚ್ಚಿನ ಮಟ್ಟವನ್ನು ತಲುಪಿದಾಗಲೂ ಸಹ ಯಾವುದೇ ಒಂದು ರೋಗ ಲಕ್ಷಣಗಳನ್ನು ಒಳಗೊಂಡಿರುವುದಿಲ್ಲ. ಅದಕ್ಕೆ ನಾವು ಈ ಒಂದು ಅಧಿಕ ರಕ್ತದೊತ್ತಡವನ್ನು ಮೂಕ ಕೊಲೆಗಾರ, ಸೈಲೆಂಟ್ ಕಿಲ್ಲರ್ ಡಿಸೀಸ್ ಅಂತ ನಾವು ಕರಿತೀವಿ. ಹಾಗೆ ಈ ಒಂದು Hypertenction ಅಥವಾ ಅಧಿಕ ರಕ್ತದೊತ್ತಡ ಮಲ್ಟಿಫ್ಯಾಕ್ಟೋರಿಯಲ್ ರಿಸ್ಕ್ ಫ್ಯಾಕ್ಟರ್, ಅನೇಕ ಕಾಯಿಲೆಗಳನ್ನು ಉಂಟು ಮಾಡುವಂತಹ ಒಂದು ರೋಗ ಅಥವಾ ಕಾಯಿಲೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ತೀವ್ರವಾದಂತಹ ಮಾರಣಾಂತಿಕ ಅಧಿಕ ರಕ್ತದೊತ್ತಡ ಕೆಲವು ಸಂದರ್ಭಗಳಲ್ಲಿ ಒಬ್ಬ ವ್ಯಕ್ತಿಯು ತಲೆನೋವು, ಉಸಿರಾಟದ ತೊಂದರೆಗಳನ್ನು ಅಥವಾ ಮೂಗಿನ ರಕ್ತಸ್ರಾವವನ್ನು ಅನುಭವಿಸೋದಂತನ್ನ ನಾವು ಕಾಣ್ಬೋದು. ಹಾಗಿದ್ದರೆ ಅಧಿಕ ರಕ್ತದೊತ್ತಡ ಪ್ರಸರಣವನ್ನು ಹೇಗೆ ದೃಢೀಕರಿಸ್ಬೋದು, ನಾವು ಹೇಗೆ ಡಯಾಗ್ನೋಸ್ ಮಾಡೋದು ಅಂತ ಹೇಳಿದ್ರೆ, ಅಧಿಕ ರಕ್ತದೊತ್ತಡವು ಸಾಮಾನ್ಯವಾಗಿ ಯಾವುದೇ ರೋಗ ಲಕ್ಷಣಗಳನ್ನು ಹೊಂದಿರದ ಕಾರಣ ರೋಗ ನಿರ್ಣಯವನ್ನು ದೃಢೀಕರಿಸುವ ಏಕೈಕ ಮಾರ್ಗ ಅಂತ ಹೇಳಿದ್ರೆ ನೀವು ತಪಾಸಣೆಗಳನ್ನು ಮಾಡಿಸ್ಕೊಳ್ಳುವುದು, ನಿಯಮಿತವಾಗಿ ರಕ್ತದೊತ್ತಡದ ಒಂದು ತಪಾಸಣೆಯನ್ನು ಮಾಡಿಸಿಕೊಳ್ಳುವಂಥದ್ದು ಎಲ್ಲಿ ಆರೋಗ್ಯ ರಕ್ಷಣಾ ನೀಡುಗರಿಂದ ಮತ್ತು ಆರೋಗ್ಯಾಧಿಕಾರಿಗಳಿಂದ. ಒಂದು ರೋಗ ನಿರ್ಣಯವು ಸಾಮಾನ್ಯವಾಗಿ ಪ್ರತ್ಯೇಕ ನೇಮಕಾತಿಗಳನ್ನು ತೆಗೆದುಕೊಂಡು ಎರಡು ಅಥವಾ ಹೆಚ್ಚಿನ ವಾಚನಗೋಷ್ಠಿಯನ್ನು ಆಧರಿಸುವಂತಿರುವಂಥದ್ದು. ಸೊ ಆರೋಗ್ಯ ರಕ್ಷಣಾ ನೀಡುಗರು ನಿಮ್ಮ ವೈದ್ಯಕೀಯ ಇತಿಹಾಸವನ್ನು, ಜೀವನ ಶೈಲಿ ಅಭ್ಯಾಸಗಳನ್ನು, ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಒಂದು ಅಧಿಕ ರಕ್ತದೊತ್ತಡ ಸಂಬಂಧಿಸಿದಂಥ ಕಾಯಿಲೆಗಳಿದೆಯಾ, ಈ ಎಲ್ಲ ಅಂಶಗಳನ್ನು ಸಹ ಪರಿಗಣನೆ ಮಾಡಿ ನಿಮ್ಮ ಒಂದು ರಕ್ತದೊತ್ತಡ ಅಥವಾ ಅಧಿಕ ರಕ್ತದೊತ್ತಡ ತಪಾಸಣೆಯನ್ನು ಮಾಡ್ತಾರೆ. ಹಾಗೆ ನಿಮ್ಮ ಮನೆಗಳಲ್ಲಿ ಆ ಒಂದು ರಕ್ತದೊತ್ತಡ ಮಾನಿಟರಿಂಗನ್ನು ಮಾಡ್ಕೊಳ್ಳುವಂಥದ್ದು ಒಂದು ಅಮೂಲ್ಯವಾದಂಥ ಒಂದು ಸಾಧನ ಆಗಿದೆ ಅಂತಲೇ ನಾವು ಹೇಳ್ಬೋದು. ಹಾಗಿದ್ರೆ ಅಧಿಕ ರಕ್ತದೊತ್ತಡ ಕಾರಣಗಳು ಯಾವುವು? ಅಧಿಕ ರಕ್ತದೊತ್ತಡ ಕಾರಣಗಳನ್ನು ನಾವು ಎರಡು ವಿಧಗಳಾಗಿ ವಿಂಗಡಿಸ್ಬೋದು. ಒಂದು primary causes and secondary causes. So primary hypertension ಅಂತ ಹೇಳಿದರೆ ಇದು ಅತ್ಯಂತ ಸಾಮಾನ್ಯವಾದಂಥ ವಿಧ ಆಗಿದೆ ಅಂತ ಹೇಳ್ಬೋದು. ಇದು ಹೆಚ್ಚಿನ ಜನರಿಗೆ ಯಾವುದೇ ಒಂದು ಕಷ್ಟ ಪರಿಣಾಮ ಇಲ್ಲದೆ ಗುರುತಿಸಬಹುದಂತಹದಂತಹ ಕಾರಣವಿಲ್ಲದೆ ಕ್ರಮೇಣವಾಗಿ ಬೆಳವಣಿಗೆಯಾಗುವಂತಹ ಒಂದು ಕಾಯಿಲೆಯ ಸ್ಥಿತಿ. ಹಾಗೆ ದ್ವಿತೀಯ ಅಧಿಕ ರಕ್ತದೊತ್ತಡ, ಸೆಕೆಂಡರಿ Hypertenction, ಇದು ಮತ್ತೊಂದು ವಿಧ ಆಧಾರವಾಗಿರುವಂಥ ಒಂದು ವೈದ್ಯಕೀಯ ಸ್ಥಿತಿಯಾಗಿರುತ್ತೆ. ಇದು ಕೆಲವು ಔಷಧಿಗಳ ಬಳಕೆಯಿಂದ, ನಿಯಮಿತವಾದ ಬಳಕೆಯಿಂದ ಉಂಟಾಗುವಂತಹ ಒಂದು ಸಾಧ್ಯತೆ ಇರುವಂಥ ಅಧಿಕ ರಕ್ತದೊತ್ತಡ ಸ್ಥಿತಿಯಾಗಿರುತ್ತೆ. ಹಾಗೆ ಯಾವುದು ಒಂದು ದ್ವಿತೀಯ ಅಧಿಕ ರಕ್ತದೊತ್ತಡ ಬರೋದಕ್ಕೆ ಕಾರಣವಾದಂತಹ ಒಂದು ವೈದ್ಯಕೀಯ ಸ್ಥಿತಿ ಅಂತ ಹೇಳಿದರೆ, ಕಿಡ್ನಿ ರೋಗಗಳು ಇರುವಂಥವರಿಗೆ, ಥೈರಾಯ್ಡ್ ಸಮಸ್ಯೆಗಳನ್ನು ಹೊಂದಿರುವಂಥವರಿಗೆ, ಪ್ರತಿರೋಧಕ ಒಂದು ಸ್ಥಿತಿ, ಇಮ್ಯುನಿಟಿ, ಲೋ ಇಮ್ಯುನಿಟಿ ಪವರನ್ನು ಹೊಂದಿರುವಂಥವ್ರಿಗೆ, ನಿದ್ರೆ ಸಮಸ್ಯೆಗಳನ್ನು ಹೊಂದಿರುವಂಥವರಿಗೆ, ಉಸಿರುಗಟ್ಟುವಿಕೆ ಸಮಸ್ಯೆಗಳನ್ನು ಹೊಂದಿರುವಂಥವ್ರಿಗೆ, ಕೆಲವು ಔಷಧಿಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳುವಂಥವ್ರು, ಉದಾಹರಣೆಗೆ ಜನನ ನಿಯಂತ್ರಣ ಮಾತ್ರೆಗಳನ್ನು ಹೆಚ್ಚಾಗಿ ತೆಗೆದುಕೊಳ್ಳುವಂಥವ್ರು, ನೋವು ನಿವಾರಕ ಪೇನ್ ಕಿಲ್ಲರ್ಸ್ ಟ್ಯಾಬ್ಲೆಟ್ಸ್ಗಳನ್ನು ಜಾಸ್ತಿ ತೆಗೆದುಕೊಳ್ಳುವಂಥವ್ರು, ಹಾಗೆ ಒಂದಷ್ಟು ಡ್ರಗ್ಸ್ಗಳನ್ನು ಯಾರು ಯೂಸ್ ಮಾಡ್ತಾರೆ, ಸಬ್ಸ್ಟೆನ್ಸ್ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡುವಂಥದ್ದು, ಕೊಕೇನ್ಗಳನ್ನು ಯೂಸ್ ಮಾಡುವಂಥದ್ದು, ಆಂಫೆಟಮೈನ್ ಡ್ರಗ್ಸ್ಗಳನ್ನು ಯೂಸ್ ಮಾಡುವಂಥದ್ದು, ಅಕ್ರಮವಾದ ಔಷಧಿಗಳನ್ನು ಒಂದು ಬಳಕೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಒಂದು ಸೆಕೆಂಡರಿ Hypertenction ರೋಗ ಸ್ಥಿತಿಗೆ ಕಾರಣವಾಗುವಂಥದ್ದನ್ನು ಅನ್ನೋದನ್ನು ನಾವು ಕಾಣ್ಬೋದು. ಅಧಿಕ ರಕ್ತದೊತ್ತಡ ಯಾರಿಗಾದರೂ ಪರಿಣಾಮ ಬೀರಬಹುದಾದರೂ ಕೆಲವು ಜನಸಂಖ್ಯೆಯು ಹೆಚ್ಚಿನ ಅಪಾಯದಲ್ಲಿರುವಂಥದ್ದನ್ನು ನೋಡ್ಬೋದು. ರಕ್ತನಾಳಗಳು ಸ್ವಾಭಾವಿಕವಾಗಿ ಗಟ್ಟಿಯಾಗುವುದರಿಂದ ವಯಸ್ಸಾದಂತೆ ರಕ್ತದೊತ್ತಡವು ಹೆಚ್ಚಾಗುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಗೆ ಜೆನೆಟಿಕ್ಸ್, ಅನುವಂಶೀಯವಾಗಿಯೂ ಈ ಒಂದು ರಕ್ತದೊತ್ತಡ ಹೆಚ್ಚಾಗಿ ಕುಟುಂಬಗಳಲ್ಲಿ ಕಂಡುಬರೋದನ್ನು ಕೂಡ ನಾವು ನೋಡ್ಬೋದು. ಹಾಗೆ ಕೆಲವು ಜನಾಂಗದವರಲ್ಲಿ, ಅಂದರೆ ಆಫ್ರಿಕನ್ ಅಮೇರಿಕನ್ ಅಂತವಂಥ ಕೆಲವು ಗುಂಪಿನ ಜನಾಂಗದವರು ಹೆಚ್ಚಿನ ಅಪಾಯನ ಹೊಂದಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಯಾರಲ್ಲಿ ಜೀವನ ಶೈಲಿ ಜಡವಾಗಿರುತ್ತೆ, ಅಂದರೆ ಅನಾರೋಗ್ಯಕರ ಆಹಾರ ಪದ್ಧತಿಯನ್ನು ಒಳಗೊಂಡಿರುವಂಥದ್ದು, ದೈಹಿಕ ಚಟುವಟಿಕೆಯ ಕೊರತೆಯನ್ನು ಹೊಂದಿರುವಂಥವರು, ಹೆಚ್ಚಾಗಿ ಮದ್ಯಪಾನವನ್ನು ಮಾಡುವಂಥವ್ರು, ತಂಬಾಕು ಸೇವನೆಯನ್ನು ಮಾಡುವಂಥವರು, ಆರೋಗ್ಯಕರ ಅಭ್ಯಾಸಗಳನ್ನು ರೂಢಿಸಿಕೊಳ್ಳದೆ ಈ ಒಂದು ಹೆಚ್ಚಿನ ಜನರು ಅಪಾಯವನ್ನು ಹೊಂದಿರುತ್ತಾರೆ ಅಂತ ಹೇಳ್ಬೋದು. ಹಾಗೆ ಕೆಲವೊಂದು ವೈದ್ಯಕೀಯ ಪರಿಸ್ಥಿತಿಗಳು ಕೂಡ ಈ ಒಂದು ಅಧಿಕ ರಕ್ತದೊತ್ತಡ ಬರಲು ಕಾರಣ ಆಗುತ್ತೆ. ಸ್ಥೂಲಕಾಯತೆ, ಒಬೆಸಿಟಿ, ಮಧುಮೇಹ, ಕೆಲವು ಮೂತ್ರಪಿಂಡ ಅಥವಾ ಥೈರಾಯ್ಡ್ ಪರಿಸ್ಥಿತಿಗಳಿರುವಂಥ ಜನರು ಕೂಡ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಒಂದು ರಕ್ತದೊತ್ತಡವನ್ನು ಅಭಿವೃದ್ಧಿಪಡಿಸಿಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಹಾಗಿದ್ದರೆ ಚಿಕಿತ್ಸೆಗಳು ಯಾವುವು? ಅಧಿಕ ರಕ್ತದೊತ್ತಡ ಚಿಕಿತ್ಸೆಯು ಸಾಮಾನ್ಯವಾಗಿ ಜೀವನ ಶೈಲಿಯ ಬದಲಾವಣೆಗಳು ಮತ್ತು ಔಷಧಿಗಳ ಸಂಯೋಜನೆಯನ್ನು ಒಳಗೊಂಡಿರುವಂಥದ್ದು. ಹಾಗಿದ್ದರೆ ಜೀವನ ಶೈಲಿಯ ಬದಲಾವಣೆಗಳು ಅಂದರೆ ಯಾವುದು? ಹೃದಯದ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂಥದ್ದು. ಇದು ಆಹಾರ ಕ್ರಮವನ್ನು ವಿಧಾನಗಳು, ಅದರಲ್ಲಿ ಡ್ಯಾಶ್ ಅಂತ ಹೇಳ್ತೀವಿ. ಇದೊಂದು ಯೋಜನೆ, ಇದನ್ನು ನಾವು ಮಾಡಿಕೊಳ್ಳುವಂಥದ್ದು. ನಿಯಮಿತವಾಗಿ ದೈಹಿಕ ಚಟುವಟಿಕೆಗಳನ್ನು ಮಾಡುವಂಥದ್ದು, ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳುವಂಥದ್ದು, ಆಲ್ಕೋಹಾಲ್ ಸೇವನೆಯನ್ನು ಮಿತಿಗೊಳಿಸುವಂಥದ್ದು, ಧೂಮಪಾನವನ್ನು ತ್ಯಜಿಸುವಂಥದ್ದು, ಒತ್ತಡವನ್ನು ನಿರ್ವಹಿಸುವಂಥದ್ದು, ಸಾಕಷ್ಟು ಉತ್ತಮವಾದಂಥ ಗುಣಮಟ್ಟದ ನಿದ್ರೆಯನ್ನು ಮಾಡುವಂಥದ್ದು. ಹಾಗೆ ಜೀವನ ಶೈಲಿಯ ಬದಲಾವಣೆಗಳು ಮಾತ್ರ ಸಾಕಾಗುವುದಿಲ್ಲ. ನಾವು ರಕ್ತದೊತ್ತಡವನ್ನು ನಿಯಂತ್ರಿಸಬೇಕು ಅಂತ ಹೇಳಿದರೆ ಇದಕ್ಕೆ ಸಹಾಯ ಮಾಡೋದಕ್ಕೆ ಒಂದಷ್ಟು ಔಷಧಿಗಳನ್ನು ಆರೋಗ್ಯ ರಕ್ಷಣಾ ನೀಡುಗರು ನಿಮಗೆ ಶಿಫಾರಸು ಮಾಡ್ತಾರೆ. ಅದನ್ನು ನೀವು ಪಾಲಿಸುವಂಥದ್ದನ್ನು ಮಾಡಬೇಕಾಗತ್ತೆ. ಹಾಗಿದ್ದರೆ ಇದಕ್ಕೆ ಈ ಅಧಿಕ ರಕ್ತದೊತ್ತಡ ಬರೋದಕ್ಕೆ ಈ ಒಂದಷ್ಟು ವಿವಿಧ ಗಂಭೀರ ಆರೋಗ್ಯ ತೊಡಕುಗಳು ಕಾರಣ ಆಗ್ಬೋದು. ಅವೆಲ್ಲ ಯಾವುವು? ಹೃದಯಾಘಾತ ಬರುವಂಥದ್ದು. ನೀವು ಈ ಒಂದು ಅಧಿಕ ರಕ್ತದೊತ್ತಡವನ್ನು ಸರಿಯಾದ ರೀತಿಯಲ್ಲಿ ತಪಾಸಣೆಯನ್ನು ಮಾಡಿಸಿಕೊಳ್ಳದೇ ಇದ್ದರೆ ಹೃದಯಾಘಾತ ಆಗುವಂಥದ್ದು, ಪಾರ್ಶ್ವವಾಯುವಾಗುವಂಥದ್ದು, ಮತ್ತು ಹೃದಯ ವೈಫಲ್ಯಗಳಾಗುವಂಥದ್ದು, ಮೂತ್ರಪಿಂಡದ ತೊಂದರೆಗಳಾಗುವಂಥದ್ದು, ದೃಷ್ಟಿ ನಷ್ಟಗಳಾಗುವಂಥದ್ದು, ಬುದ್ಧಿಮಾಂದ್ಯತೆ ಅಥವಾ ಅರಿವಿನ ದುರ್ಬಲತೆಗಳಾಗುವಂಥದ್ದು ಜಾಸ್ತಿ ಆಗುವಂಥ ಸಂದರ್ಭ ಇರುತ್ತದೆ. ಸೊ ಹೃದಯಾಘಾತ, ಪಾರ್ಶ್ವವಾಯು ಅಂತ ಹೇಳಿದರೆ ಅಧಿಕ ರಕ್ತದೊತ್ತಡ ಅಪಧಮನಿಗಳನ್ನು ಹಾನಿಗೊಳಿಸುತ್ತೆ. ಇದರಿಂದ ಸಂಕುಚಿತ ಜಾಸ್ತಿಯಾಗಿ ಹೃದಯಾಘಾತ ಅಥವಾ ಪಾರ್ಶ್ವವಾಯುವಿಗೆ ಕಾರಣವಾಗುವಂಥ ಅಡೆತಡೆಗಳ ಅಪಾಯವನ್ನು ಹೆಚ್ಚಿಸುವಂಥದ್ದು ಈ ಒಂದು ಅಧಿಕ ರಕ್ತದೊತ್ತಡದಲ್ಲಿ ಹೆಚ್ಚಾಗಿ ನಾವು ಗಮನಿಸ್ಬೋದು. ಹಾಗೆ ಹೃದಯದ ಮೇಲಿನ ಹೆಚ್ಚುವರಿ ಒತ್ತಡ, ಹೈ ಪ್ರೆಷರ್ ಆನ್ ಹಾರ್ಟ್ ಅಂತ ಹೇಳ್ತೀವಿ. ಸೊ ಸ್ನಾಯು ದಪ್ಪ ಆಗುತ್ತೆ, ಹೃದಯದ ಸ್ನಾಯು ದಪ್ಪ ಆಗಿ ಕಾಲಾನಂತರದಲ್ಲಿ ಅದು ದುರ್ಬಲಗೊಂಡು ಒಂದು ಹಾರ್ಟ್ ಫೇಲ್ಯೂರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ವೃದ್ಧ ಮತ್ತು ಅಧಿಕ ರಕ್ತದೊತ್ತಡ ಮೂತ್ರಪಿಂಡದ ರಕ್ತನಾಳಗಳನ್ನು ಹಾನಿಗೊಳಿಸುತ್ತೆ. ಹಾಗೆ ಇದು ಕಣ್ಣಿನ ದೃಷ್ಟಿಯನ್ನು ಕೂಡ ನಷ್ಟ ಮಾಡುವಂತಹ ಒಂದು ಪ್ರಾಬಲ್ಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಹಾಗೆ ಬುದ್ಧಿಮಾಂದ್ಯತೆ ಮತ್ತು ಅರಿವಿನ ದುರ್ಬಲತೆಗಳನ್ನು ಕೂಡ ಇದು ಕಾರಣ ಆಗ್ಬೋದು.
ಅಧಿಕ ಕೊಲೆಸ್ಟ್ರಾಲ್ ಭರಿತ ಆಹಾರವು ಅಧಿಕ ರಕ್ತದೊತ್ತಡಕ್ಕೆ ಸಂಬಂಧಿಸಿದೆಯಾ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಹೌದು, ಅಧಿಕ ಕೊಲೆಸ್ಟ್ರಾಲ್ ಮತ್ತು ಅಧಿಕ ರಕ್ತದೊತ್ತಡ ನಡುವೆ ಬಲವಾದ ಲಿಂಕ್ ಇದೆ. ಕೊಲೆಸ್ಟ್ರಾಲ್ ನೇರವಾಗಿ ಅಧಿಕ ರಕ್ತದೊತ್ತಡಕ್ಕೆ ಕಾರಣವಾಗದಿದ್ದರೂ ಅವು ಸಾಮಾನ್ಯವಾಗಿ ಒಟ್ಟಿಗೆ ಸಂಭವಿಸುತ್ತೆ ಅಥವಾ ಅಪಾಯಕಾರಿ ಚಕ್ರವನ್ನು ಸೃಷ್ಟಿಸುತ್ತೆ ಅಂತ ನಾವು ಹೇಳ್ಬೋದು. ಅಧಿಕ ರಕ್ತದೊತ್ತಡವು ಅಪಧಮನಿಯ ಗೋಡೆಗಳ ಹಾನಿಗೊಳಿಸುತ್ತೆ ಅನ್ನೋದನ್ನು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ. ಹಾಗೆ ಒರಟಾಗಿ ಮಾಡುತ್ತೆ ಮತ್ತು ಕೊಲೆಸ್ಟ್ರಾಲ್ ಒಂದು ಪ್ಲೇಕ್ ರಚನೆಗೆ ಹೆಚ್ಚು ಒಳಪಡುತ್ತೆ ಅಂತ ಹೇಳ್ಬೋದು. ಅಪಧಮನಿಗಳನ್ನು ಕಿರಿದಾಗಿಸುತ್ತೆ ಮತ್ತು ಗಟ್ಟಿಯಾಗಿಸುತ್ತೆ. ಈ ಹೃದಯ ಆವಾಗ ಏನಾಗುತ್ತೆ, ಹೃದಯಕ್ಕೆ ರಕ್ತವನ್ನು ಪಂಪ್ ಮಾಡಲು ಹೆಚ್ಚು ಪ್ರೆಷರನ್ನು ಒತ್ತಾಯಿಸುತ್ತೆ, ಫೋರ್ಸ್ ಮಾಡುತ್ತೆ. ಆಗ ಅಧಿಕ ರಕ್ತದೊತ್ತಡ ಹೆಚ್ಚಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಿದ್ರೆ ಅಧಿಕ ರಕ್ತದೊತ್ತಡವನ್ನು ತಡೆಗಟ್ಟುವಂತಹ ತಂತ್ರಗಳು ಯಾವುವು? ಪ್ರಿವೆನ್ಷನ್ ಸ್ಟ್ರಾಟಜಿ ಅಂತ ಹೇಳ್ತೀವಿ, ಪ್ರಿವೆನ್ಷನ್ ಮೆಥಡ್ಸ್ ಅಂತ ಹೇಳ್ತೀವಿ. ಏನದು ಅಂತ ಹೇಳಿದರೆ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಅಂದರೆ ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳುವಂಥದ್ದು, ಉಪ್ಪು, ಸ್ಯಾಚುರೇಟೆಡ್ ಕೊಬ್ಬುಗಳು, ಟ್ರಾನ್ಸ್ ಕೊಬ್ಬುಗಳು ಇವೆಲ್ಲ ಒಂದು ಇಲ್ಲದಿರುವಂತಹ ಆರೋಗ್ಯಕರ ಆಹಾರವನ್ನು ಸೇವನೆಯನ್ನು ಮಾಡುವಂಥದ್ದು, ನಿಯಮಿತವಾಗಿ ದೈಹಿಕ ಚಟುವಟಿಕೆಯನ್ನು ಮಾಡಿಕೊಳ್ಳುವಂಥದ್ದು, ಆಲ್ಕೋಹಾಲ್ ಸೇವನೆಯನ್ನು ಮಿತಿಗೊಳಿಸುವಂಥದ್ದು, ಧೂಮಪಾನವನ್ನು ಮಾಡದಿರುವಂಥದ್ದು, ತಂಬಾಕು ಉತ್ಪನ್ನಗಳನ್ನು ಬಳಸದಿರುವಂಥದ್ದು, ನಿಮ್ಮ ಒತ್ತಡವನ್ನು ಸ್ಟ್ರೆಸ್ ಅಂತ ಏನು ಹೇಳ್ತೀವಿ ಅದನ್ನು ಪರಿಣಾಮಕರವಾಗಿ ನಿರ್ವಹಣೆಯನ್ನು ಮಾಡುವಂಥದ್ದು, ಸಾಕಷ್ಟು ನಿದ್ರೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕೂಡ ಅಧಿಕ ರಕ್ತದೊತ್ತಡವನ್ನು ತಡೆಯಲು ಇರುವಂತಹ ಒಂದಷ್ಟು ತಂತ್ರಗಳು, ಸುಲಭವಾದಂಥ ತಂತ್ರಗಳು. ಅಧಿಕ ರಕ್ತದೊತ್ತಡ ರೋಗಿಗಳು ಯಾವ ಆಹಾರ ಪದ್ಧತಿಗಳನ್ನು ಅಳವಡಿಸಿಕೊಳ್ಬೋದು ಅಂತ ನಿಮ್ಮಲ್ಲಿ ತಲೆಯಲ್ಲಿ ಬರ್ತಾ ಇರುವಂತಹ ಪ್ರಶ್ನೆ ಆಗಿರುತ್ತೆ. ಅಧಿಕ ರಕ್ತದೊತ್ತಡ ರೋಗಿಗಳು ಡ್ಯಾಶ್ ಆಹಾರದಂತಹ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳಲ್ಲಿ ಸಮೃದ್ಧವಾಗಿರುವಂಥ ಆಹಾರದ ಮೇಲೆ ಕೇಂದ್ರೀಕರಿಸಬೇಕು ಮನಸ್ಸನ್ನು. ಈ ಆಹಾರವು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಖನಿಜಗಳಾದಂತಹ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂನಲ್ಲಿ ಅಧಿಕವಾಗಿರುವ ಆಹಾರಗಳಿಗೆ ಒತ್ತನ್ನು ನೀಡುವಂತಾಗಿರುತ್ತದೆ. ಸೊ ರೋಗಿಗಳು ಏನು ಮಾಡಬೇಕು?
ಸೋಡಿಯಂ ಉಪ್ಪು ಸೇವನೆಯನ್ನು ಕಡಿಮೆ ಮಾಡುವಂಥದ್ದು. ದಿನಕ್ಕೆ 1500 ಮಿಲಿಗ್ರಾಮ್ಗಿಂತ ಕಡಿಮೆ ಒಂದು ಟಾರ್ಗೆಟನ್ನು ಹೊಂದಿರುವಂಥದ್ದು. ನೇರವಾದಂತಹ ಈ ಒಂದು ಮಾಂಸ, ಮೀನು, ಕೊಬ್ಬಿನ ಡೈರಿ ಉತ್ಪನ್ನಗಳನ್ನು ತಿನ್ನದೆ ಕಡಿಮೆ ಕೊಬ್ಬಿನ ಡೈರಿ ಉತ್ಪನ್ನಗಳನ್ನು ಆರಿಸಿಕೊಳ್ಳುವಂಥದ್ದನ್ನು ಮಾಡುವಂಥದ್ದು. ಸ್ಯಾಚುರೇಟೆಡ್ ಕೊಬ್ಬುಗಳನ್ನು ಅಥವಾ ಸಕ್ಕರೆಗಳ ಹೆಚ್ಚಿನ ಆಹಾರವನ್ನು ಮಿತಿಯಲ್ಲಿ ತಿನ್ನುವಂಥದ್ದು. ಉಪ್ಪು ಸೇರಿಸಿದ ಅಥವಾ ಪೂರ್ವ ಸಿದ್ಧ ಆಯ್ಕೆ ಮೇಲೆ ಪರಿಣಾಮಕಾರಿಯಾದ ರೀತಿಯಲ್ಲಿ ಆರಿಸಿಕೊಳ್ಳುವಂಥದ್ದು. ಸಾಧ್ಯವಾದಷ್ಟು ಫ್ರೆಶ್ ಫ್ರೂಟ್ಗಳನ್ನು, ತಾಜಾವಾದ ಹಣ್ಣು ತರಕಾರಿಗಳನ್ನು ತಿನ್ನುವಂಥದ್ದು. ಸೋಡಿಯಂ ಅಂಶವನ್ನು ಪರಿಶೀಲಿಸಲು ಆಹಾರಗಳ ಲೇಬಲ್ ಮೇಲೆ ಈ ಒಂದು ಲೇಬಲ್ಗಳನ್ನು ಕೊಟ್ಟಿರ್ತಾರೆ ಪ್ಯಾಕೇಜ್ ಮೇಲೆ, ಅದನ್ನು ಎಚ್ಚರಿಕೆಯಿಂದ ಓದುವಂಥದ್ದನ್ನು ಮಾಡುವಂಥದ್ದನ್ನು ನೀವು ಮಾಡ್ಬೋದು. ಇದೆಲ್ಲವೂ ಕೂಡ ಅಧಿಕ ರಕ್ತದೊತ್ತಡವನ್ನು ಕಂಟ್ರೋಲ್ ಮಾಡಲು ಅಧಿಕ ರಕ್ತದೊತ್ತಡ ರೋಗಿಗಳಿಗೆ ಇರುವಂಥ ಒಂದು ಆಹಾರ ಪದ್ಧತಿಗಳು ಅಂತ ನಾವು ಹೇಳ್ಬೋದು. ಹಾಗಿದ್ದರೆ ಕೊನೆಯದಾಗಿ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸಲು ಏನು ಸಜೆಷನ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ, ಸಲಹೆಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ನಿಮ್ಮ ಸಂಖ್ಯೆಗಳನ್ನು ತಿಳಿದುಕೊಳ್ಳಿ. ಸಂಖ್ಯೆಗಳು ಅಂತ ಹೇಳಿದರೆ ನಿಮ್ಮ ರಕ್ತದೊತ್ತಡ ಎಷ್ಟಿದೆ ಅಂದರೆ ನಿಯಮಿತ ರಕ್ತದೊತ್ತಡ ತಪಾಸಣೆಗಳನ್ನು ಮಾಡಿಸ್ಕೊಳ್ಳಿ. ಸಾಧ್ಯವಾದರೆ ಮನೆಯಲ್ಲಿ ಒಂದು ರಕ್ತದೊತ್ತಡ ಮಷೀನನ್ನು, ಮಾಪನವನ್ನು ತಂದು ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಿ. ಹಾಗೆ ನಿಮ್ಮ ವೈದ್ಯರ ಶಿಫಾರಸುಗಳನ್ನು ಅನುಸರಿಸಿ ಅವರು ಸೂಚಿಸಿದಂತಹ ಔಷಧಿಗಳನ್ನು ತೆಗೆದುಕೊಳ್ಳೋದನ್ನು ಮುಂದುವರಿಸಿ. ಹಾಗೆ ಜೀವನ ಶೈಲಿಯ ಬದಲಾವಣೆಗಳಿಗೆ ಬದ್ಧರಾಗಿರಿ. ಮೇಲ್ಕಂಡಂತೆ ಸಾಕಷ್ಟು ಜೀವನ ಶೈಲಿಯ ಬದಲಾವಣೆಗಳನ್ನು ನಾನು ನಿಮಗೆ ತಿಳಿಸಿಕೊಟ್ಟೆ, ಅದನ್ನು ಪಾಲಿಸಿ. ಜೀವನ ಶೈಲಿನ ಬದಲಾವಣೆ ಅನ್ನೋದು ಅಧಿಕ ರಕ್ತದೊತ್ತಡವನ್ನು ನಿರ್ವಹಿಸುವಲ್ಲಿ ಒಂದು ಅಡಿಪಾಯ ಆಗಿದೆ ಅಂತಲೇ ನಾವು ಹೇಳ್ಬೋದು. ಹಾಗೆ ಮನೆಯಲ್ಲಿ ನಿಯಮಿತವಾಗಿ ನಿಮ್ಮ ರಕ್ತದೊತ್ತಡವನ್ನು ಪರಿಶೀಲಿಸ್ಕೊಳ್ಳಿ. ಏನಾದರೂ ಪ್ರಾಬ್ಲಮ್ ಆದಲ್ಲಿ ವೈದ್ಯರಿಗೆ ನೀವು ತಪಾಸಣೆಯನ್ನು ಮಾಡಿಸ್ಕೊಳ್ಳುವಂಥದ್ದು, ಅವರನ್ನು ಭೇಟಿ ಮಾಡುವಂಥದ್ದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಹಾಗೆ ಒತ್ತಡವನ್ನು ನಿರ್ವಹಿಸಿ ಯಾವುದರ ಮೂಲಕ ವ್ಯಾಯಾಮಗಳನ್ನು ಮಾಡಿ, ಧ್ಯಾನವನ್ನು ಮಾಡಿ, ಒಳ್ಳೆಯ ಹವ್ಯಾಸಗಳನ್ನು ನೀವು ರೂಢಿಯಲ್ಲಿಟ್ಟುಕೊಳ್ಳಿ. ಇದರಿಂದ ಒತ್ತಡವನ್ನು ನಿಭಾಯಿಸ್ಬೋದು. ಒಳ್ಳೆ ಒಳ್ಳೆಯ ಆರೋಗ್ಯಕರ ಮಾರ್ಗಗಳನ್ನು ಕಂಡುಕೊಳ್ಳಿ. ಧೂಮಪಾನ ಮಾಡಬೇಡಿ, ತಂಬಾಕನ್ನು ಬಳಸಬೇಡಿ. ಧೂಮಪಾನವನ್ನು ತ್ಯಜಿಸೋದ್ರಿಂದ ನಿಮ್ಮ ಹೃದಯದ ಆರೋಗ್ಯಕ್ಕಾಗಿ ನೀವು ಮಾಡಬಹುದಾದಂಥ ಅತ್ಯಂತ ಒಂದು ಪರಿಣಾಮಕಾರಿ ಕೆಲಸಗಳಲ್ಲಿ ಒಂದಾಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು Hypertenction ಅಥವಾ ಅಧಿಕ ರಕ್ತದೊತ್ತಡ ಬಗ್ಗೆ ಶಿಕ್ಷಣವನ್ನು ಪಡೆದುಕೊಳ್ಳಿ. ನಿಮ್ಮ ಸ್ಥಿತಿ ಏನಿದೆ, ಇದರಿಂದ ಬರುವಂಥ ಅಪಾಯಗಳೇನು, ಇದು ಬಂದರೆ ಹೇಗೆ ನಿರ್ವಹಿಸುವುದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳಿ, ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಇದಿಷ್ಟು ನನ್ನ ಒಂದು ಸಲಹೆಗಳು ನಿಮಗೆ. ಇಷ್ಟು ಹೊತ್ತು ರಕ್ತದೊತ್ತಡ ಅಂದ್ರೇನು, ಅಧಿಕ ರಕ್ತದೊತ್ತಡ ಅಂದ್ರೇನು, ಅದು ಹೇಗೆ ಬರುತ್ತೆ, ಅದರಿಂದ ಆಗುವಂಥ ಅಪಾಯಗಳೇನು, ಹೇಗೆ ತಡೆಗಟ್ಟಬಹುದು, ಒಂದಷ್ಟು ಹೇಗೆ ಪ್ರಿವೆನ್ಷನನ್ನು ಮಾಡಬಹುದು, ಹೇಗೆ ಕಂಟ್ರೋಲಲ್ಲಿ ಇಟ್ಕೋಬಹುದು ಅನ್ನೋದನ್ನೆಲ್ಲ ತಿಳ್ಕೊಂಡ್ವಿ. ಇಷ್ಟನ್ನು ತಿಳಿಸಿಕೊಡಲು ಅವಕಾಶ ಮಾಡಿಕೊಟ್ಟ Janadhwani ಬಾನುಲಿ ಕೇಂದ್ರಕ್ಕೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಸೆಷನನ್ನು ನಾನು ಕೊನೆಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ಸಾಮಾಜಿಕ ಸುಸ್ಥಿತಿ, ಮಕ್ಕಳು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯದ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ದೈಹಿಕ, ಮಹಿಳೆಯರು, ಹಿರಿಯರು, ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.